ಭಾರತದಲ್ಲಿ ಹಳೆಯ ಶಿಲಾಯುಗದ ಮಾನವನ ಜೀವನವು ಪ್ರಮುಖವಾಗಿ ಬೇಟೆ ಮತ್ತು ಆಹಾರ ಸಂಗ್ರಹಣೆಯನ್ನು ಅವಲಂಬಿಸಿತ್ತು. ಈ ಯುಗದಲ್ಲಿ ಮಾನವ ಕಲ್ಲಿನ ಉಪಕರಣಗಳನ್ನು ಬಳಸಿಕೊಂಡು ಅಲೆಮಾರಿ ಜೀವನ ನಡೆಸುತ್ತಿದ್ದನು. ಹಳೆಯ ಶಿಲಾಯುಗವನ್ನು ಮೂರು ಪ್ರಮುಖ ಉಪಯುಗಗಳಾಗಿ ವಿಂಗಡಿಸಬಹುದು. ಪ್ರತಿಯೊಂದೂ ತನ್ನದೇ ಆದ ವಿಶಿಷ್ಟ ಗುಣಲಕ್ಷಣಗಳನ್ನು ಹೊಂದಿದೆ. ಕೆಳಹಳೆಯ ಶಿಲಾಯುಗ, ಸುಮಾರು 2.5 ದಶಲಕ್ಷದಿಂದ 1 ಲಕ್ಷ ವರ್ಷಗಳ ಹಿಂದೆ. ಈ ಯುಗದಲ್ಲಿ ಮಾನವನ ಜೀವನವು ಸಂಪೂರ್ಣವಾಗಿ ಪ್ರಕೃತಿಯ ಮೇಲೆ ಅವಲಂಬಿತವಾಗಿತ್ತು. ಜೀವನಕ್ರಮ: ಜನರು ದೊಡ್ಡ ಗುಂಪುಗಳಲ್ಲಿ ವಾಸಿಸುತ್ತಿದ್ದರು ಮತ್ತು ಆಹಾರವನ್ನು ಹುಡುಕುತ್ತಾ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಅಲೆದಾಡುತ್ತಿದ್ದರು. ಅವರಿಗೆ ಯಾವುದೇ ಶಾಶ್ವತ ವಾಸಸ್ಥಾನಗಳಿರಲಿಲ್ಲ. ಅವರು ಗುಹೆಗಳು, ನದಿ ತೀರಗಳು ಮತ್ತು ಮರಗಳ ಪೊಟರೆಗಳಲ್ಲಿ ಆಶ್ರಯ ಪಡೆಯುತ್ತಿದ್ದರು. ಮಧ್ಯಪ್ರದೇಶದ ಭೀಂಬೇಟ್ಕಾ ಗುಹೆಗಳು ಈ ಯುಗದ ಮಾನವನ ವಾಸಸ್ಥಾನಗಳಿಗೆ ಒಂದು ಉತ್ತಮ ಉದಾಹರಣೆಯಾಗಿದೆ. ಉಪಕರಣಗಳು: ಈ ಕಾಲದ ಜನರು ಕ್ವಾರ್ಟ್ಜೈಟ್ ಎಂಬ ಗಟ್ಟಿಯಾದ ಕಲ್ಲನ್ನು ಬಳಸಿ ಒರಟಾದ ಕೈಕೊಡಲಿಗಳು, ಹ್ಯಾಂಡ್ ಆಕ್ಸಸ್, ಕತ್ತರಿಸುವ ಉಪಕರಣಗಳು, ಕ್ಲೀವರ್ಸ್ ಮತ್ತು ಚಾಕುಗಳನ್ನು ತಯಾರಿಸುತ್ತಿದ್ದರು. ಈ ಉಪಕರಣಗಳು ಸಾಮಾನ್ಯವಾಗಿ ದೊಡ್ಡದಾಗಿದ್ದು ಮರದ ಬೇರುಗಳನ್ನು ಅಗೆಯಲು, ಪ್ರಾಣಿಗಳ ಮಾಂಸ ಮತ್ತು ಚರ್ಮವನ್ನು ಕತ್ತರಿಸಲು ಬಳಸಲಾಗುತ್ತಿತ್ತು. ಈ ಉಪಕರಣಗಳ ತಯಾರಿಕೆಯು ಕೇವಲ ಒಂದು ಪ್ರಾಥಮಿಕ ಹಂತದಲ್ಲಿತ್ತು. ನೆಲೆಗಳು: ಭಾರತದಲ್ಲಿ ಈ ಯುಗದ ಪ್ರಮುಖ ನೆಲೆಗಳು ನದಿ ಕಣಿವೆಗಳಲ್ಲಿ ಕಂಡುಬರುತ್ತವೆ. ಪ್ರಮುಖ ಸ್ಥಳಗಳೆಂದರೆ ಪಂಜಾಬ್ನ ಸೋವನ್ ಕಣಿವೆ, ಕರ್ನಾಟಕದ ಹುಣಸಗಿ, ತಮಿಳುನಾಡಿನ ಅತ್ತಿರಂಪಕ್ಕಂ ಮತ್ತು ಉತ್ತರ ಪ್ರದೇಶದ ಬೇಲನ್ ಕಣಿವೆ. ಮಧ್ಯ ಹಳೆಯ ಶಿಲಾಯುಗ, ಸುಮಾರು 1 ಲಕ್ಷದಿಂದ 40,000 ವರ್ಷಗಳ ಹಿಂದೆ. ಈ ಯುಗವು ಕಲ್ಲಿನ ಉಪಕರಣಗಳ ತಯಾರಿಕೆಯಲ್ಲಿನ ಸುಧಾರಣೆಯನ್ನು ತೋರಿಸುತ್ತದೆ. ಜೀವನ ಕ್ರಮ: ಈ ಕಾಲದ ಮಾನವನು ಇನ್ನೂ ಬೇಟೆಗಾರ ಮತ್ತು ಆಹಾರ ಸಂಗ್ರಹಕಾರನಾಗಿದ್ದರೂ ಹಿಂದಿನ ಕಾಲಕ್ಕಿಂತ ಹೆಚ್ಚು ಸಂಘಟಿತನಾಗಿದ್ದನು. ಅವರು ಸಣ್ಣ ಗುಂಪುಗಳಲ್ಲಿ ವಾಸಿಸುತ್ತಿದ್ದರು ಮತ್ತು ಪ್ರಾಣಿಗಳ ಬೇಟೆಗಾಗಿ ನಿರ್ದಿಷ್ಟವಾದ ತಂತ್ರಗಳನ್ನು ಬಳಸಲು ಪ್ರಾರಂಭಿಸಿದ್ದರು. ಉಪಕರಣಗಳು: ಈ ಯುಗದಲ್ಲಿ ಜನರು ಚಕ್ಕೆ ಕಲ್ಲಿನ ಉಪಕರಣಗಳ, ಫ್ಲೇಕ್ ಟೂಲ್ಸ್ ತಯಾರಿಕೆಯಲ್ಲಿ ಪರಿಣತಿ ಪಡೆದರು. ಹಿಂದಿನ ಯುಗದ ದೊಡ್ಡ ಮತ್ತು ಒರಟಾದ ಉಪಕರಣಗಳಿಗೆ ಬದಲಾಗಿ ಈಗ ಸಣ್ಣ, ಮೊನಚಾದ ಮತ್ತು ಹೆಚ್ಚು ಪರಿಣಾಮಕಾರಿ ಉಪಕರಣಗಳನ್ನು ಬಳಸಲಾರಂಭಿಸಿದರು. ಈ ಉಪಕರಣಗಳನ್ನು ಪ್ರಾಣಿಗಳ ಚರ್ಮವನ್ನು ಸುಲಿಯಲು, ಮಾಂಸವನ್ನು ಕತ್ತರಿಸಲು ಮತ್ತು ಸಣ್ಣ ಪ್ರಾಣಿಗಳನ್ನು ಬೇಟೆಯಾಡಲು ಬಳಸಲಾಗುತ್ತಿತ್ತು. ಈ ಕಲ್ಲಿನ ಉಪಕರಣಗಳು ನವೀನ ತಂತ್ರಜ್ಞಾನವನ್ನು ಸೂಚಿಸುತ್ತವೆ. ನೆಲೆಗಳು: ರಾಜಸ್ಥಾನದ ಲೂನಿ ಕಣಿವೆ, ಕರ್ನೂಲ್ನ ಆಂಧ್ರಪ್ರದೇಶ ಗುಹೆಗಳು ಮತ್ತು ಮಧ್ಯಪ್ರದೇಶದ ನರ್ಮದಾ ನದಿ ತೀರ ಈ ಯುಗದ ಪ್ರಮುಖ ನೆಲೆಗಳಾಗಿವೆ. ಕರ್ನೂಲ್ನ ಗುಹೆಗಳಲ್ಲಿ ಈ ಯುಗಕ್ಕೆ ಸಂಬಂಧಿಸಿದ ಅಸ್ಥಿಪಂಜರಗಳ ಅವಶೇಷಗಳು ಮತ್ತು ಮೂಳೆ ಉಪಕರಣಗಳು ಸಹ ದೊರೆತಿವೆ. ಮೇಲ್ಹಳೆಯ ಶಿಲಾಯುಗ, ಸುಮಾರು 40,000ದಿಂದ 10,000 ವರ್ಷಗಳ ಹಿಂದೆ.
ಈ ಯುಗವು ಮಾನವನ ಮಾನಸಿಕ ಮತ್ತು ಸಾಂಸ್ಕೃತಿಕ ಬೆಳವಣಿಗೆಯನ್ನು ಗುರುತಿಸುತ್ತದೆ. ಜೀವನಕ್ರಮ. ಈ ಕಾಲದಲ್ಲಿ ಆಧುನಿಕ ಮಾನವನ ಪೂರ್ವಜರಾದ ಹೋಮೋಸೇಪಿಯನ್ಸ್ ಕಾಣಿಸಿಕೊಂಡರು. ಅವರು ಸಂಕೀರ್ಣವಾದ ಬೇಟೆಯ ತಂತ್ರಗಳನ್ನು ಅಳವಡಿಸಿಕೊಂಡರು ಮತ್ತು ಬೇಟೆಯಾಡಲು ಬಲೆಗಳು ಮತ್ತು ಬಾಣಗಳಂತಹ ಸುಧಾರಿತ ಉಪಕರಣಗಳನ್ನು ಬಳಸಲು ಪ್ರಾರಂಭಿಸಿದರು. ಈ ಯುಗದಲ್ಲಿ ಬೆಂಕಿಯ ಬಳಕೆ ವ್ಯಾಪಕವಾಗಿ ಹರಡಿತು. ಇದು ಮಾನವನ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತಂದಿತು. ಬೆಂಕಿಯಿಂದ ಮಾಂಸವನ್ನು ಬೇಯಿಸುವುದು, ರಾತ್ರಿ ವೇಳೆ ವನ್ಯಮೃಗಗಳಿಂದ ರಕ್ಷಣೆ ಪಡೆಯುವುದು ಮತ್ತು ಬೆಳಕು ಪಡೆಯುವುದು ಸಾಧ್ಯವಾಯಿತು. ಕಲೆ ಮತ್ತು ಸಂಸ್ಕೃತಿ. ಈ ಯುಗದ ಒಂದು ಪ್ರಮುಖ ಅಂಶವೆಂದರೆ ಕಲೆಯ ಬೆಳವಣಿಗೆ. ಜನರು ಗುಹೆಗಳ ಗೋಡೆಗಳ ಮೇಲೆ ಚಿತ್ರಗಳನ್ನು ಬರೆಯಲು ಪ್ರಾರಂಭಿಸಿದರು. ಮಧ್ಯಪ್ರದೇಶದ ಭೀಂಬೇಟ್ಕಾ ಮತ್ತು ಆದಮ್ಗಢ ಗುಹೆಗಳಲ್ಲಿ ಕಂಡುಬರುವ ಚಿತ್ರಗಳು ಪ್ರಾಣಿಗಳ ಬೇಟೆ, ನೃತ್ಯ ಮತ್ತು ಸಮೂಹ ಜೀವನವನ್ನು ಚಿತ್ರಿಸುತ್ತವೆ. ಇದು ಮಾನವನ ಸೃಜನಶೀಲತೆ ಮತ್ತು ಸಂವಹನ ಕೌಶಲ್ಯದ ಬೆಳವಣಿಗೆಯನ್ನು ತೋರಿಸುತ್ತದೆ. ಉಪಕರಣಗಳು. ಈ ಕಾಲದ ಉಪಕರಣಗಳು ಹೆಚ್ಚು ಪರಿಷ್ಕೃತವಾಗಿದ್ದವು. ಮಾನವನು ಕಲ್ಲಿನ ಉಪಕರಣಗಳ ಜೊತೆಗೆ ಮೂಳೆ, ದಂತ ಮತ್ತು ಕೊಂಬುಗಳಿಂದ ತಯಾರಿಸಿದ ಉಪಕರಣಗಳನ್ನು ಬಳಸಲಾರಂಭಿಸಿದನು. ಸೂಜಿ, ಚಾಕು ಮತ್ತು ಬೇಟೆಯ ಬಾಣದಂತಹ ಸಣ್ಣ ಮತ್ತು ಮೊನಚಾದ ಉಪಕರಣಗಳನ್ನು ತಯಾರಿಸಲು ಕಲಿತನು. ನೆಲೆಗಳು. ಈ ಯುಗಕ್ಕೆ ಸೇರಿದ ಹಲವು ನೆಲೆಗಳನ್ನು ಕರ್ನಾಟಕದ ಬಳ್ಳಾರಿ ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ, ಆಂಧ್ರಪ್ರದೇಶದ ಕರ್ನೂಲ್ ಮತ್ತು ಉತ್ತರ ಪ್ರದೇಶದ ಬೇಲನ್ ಕಣಿವೆಗಳಲ್ಲಿ ಗುರುತಿಸಲಾಗಿದೆ. ಒಟ್ಟಾರೆಯಾಗಿ ಭಾರತದಲ್ಲಿ ಹಳೆಯ ಶಿಲಾಯುಗವು ಮಾನವನ ವಿಕಾಸದ ಒಂದು ಪ್ರಮುಖ ಹಂತವನ್ನು ಪ್ರತಿನಿಧಿಸುತ್ತದೆ. ಇದು ಅಲೆಮಾರಿ ಜೀವನ, ಕಚ್ಚಾ ಕಲ್ಲಿನ ಉಪಕರಣಗಳ ಬಳಕೆ ಮತ್ತು ಬೇಟೆ, ಆಹಾರ ಸಂಗ್ರಹಣೆಯ ಆಧಾರದ ಮೇಲೆ ಮಾನವನ ಅಸ್ತಿತ್ವವನ್ನು ವಿವರಿಸುತ್ತದೆ. ನಂತರದ ಶಿಲಾಯುಗಗಳಲ್ಲಿ ಕೃಷಿ ಮತ್ತು ಸಮುದಾಯ ಜೀವನಕ್ಕೆ ಈ ಯುಗದ ಅಡಿಪಾಯವೇ ಕಾರಣವಾಯಿತು.